ನಮಸ್ಕಾರ. ಮೊನ್ನೆ ನಾನು ಪುಸ್ತಕಗಳ ಬಗ್ಗೆ ಪರಿಚಯ ಮಾಡಿಕೊಡುವಾಗ ಒಂದಷ್ಟು ಪುಸ್ತಕಗಳು ನನ್ನ ಹತ್ರ ಆಗ ಇರಲಿಲ್ಲ. ನಾನು ಪರ್ಯಟನೆಯಲ್ಲಿದ್ದೆ, ಹಾಗಾಗಿ ನನಗೆ ಎಷ್ಟು ಅವಶ್ಯಕತೆಯೋ ಅಷ್ಟು ಪುಸ್ತಕಗಳನ್ನ ತಗೊಂಡು ಹೋಗಿದ್ದೆ. ಈಗ ಮತ್ತೆ ಬೆಂಗಳೂರಿಗೆ ಬಂದಿದ್ದೀನಿ. ಬಂದಾಗ ಒಂದಷ್ಟು ಪುಸ್ತಕಗಳನ್ನ ಪರಿಚಯ ಮಾಡಿಕೊಡ್ಬೇಕು ಅನ್ನಿಸ್ತು. ಮೊನ್ನೆ ಒಂದು ಹೇಳ್ತಿದ್ದೆ, ಎಂ ಎಂ ಕಲಬುರಗಿಯವರು ಸಂಪಾದನೆ ಮಾಡಿದರೆ ವಚನಗಳದ್ದು ಒಂದು ಇದೆ ಅಂತ. ಇದು kannada ಪುಸ್ತಕ ಪ್ರಾಧಿಕಾರದಿಂದ ಪ್ರಕಟಗೊಂಡಿರುವಂಥ ಪುಸ್ತಕ. ನೋಡಿ ಎಷ್ಟು ಅದ್ಭುತ ಸಂಪಾದನೆ ಇದು. ಮತ್ತೀಗ ಹೊಸದಾಗಿ ಹಾರ್ಡ್ ಕಾಪಿದು ಬಂದಿದೆ ಅಂತ ನಮ್ಮ ಪರಿಚಯದ್ರು ಹೇಳ್ತಿದ್ರು. ಇದು ಅವರೇ ಕೊಟ್ಟಿದ್ದು ಕೂಡ. ಬಸವಯುಗದ ವಚನ ಮಹಾಸಂಪುಟ ಅಂತ. ಇದು ಎಲ್ಲ ವಚನಕಾರರ ವಚನಗಳನ್ನು ನಮಗಿಲ್ಲಿ ಲಭ್ಯ ಇದೆ. ಇದು ಅಂದರೆ ಬಸವಣ್ಣನ ಕಾಲದ ವಚನಕಾರ ಯಾರಿದ್ರು ಅಷ್ಟೂ ಜನರ ಅಷ್ಟೂ ವಚನಗಳನ್ನು ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ತದನಂತರ ಇದಿಷ್ಟೇ ಅಲ್ಲದೆ ಅದೇ kannada ಪುಸ್ತಕ ಪ್ರಾಧಿಕಾರದಿಂದ ಎಂ ಎಂ ಕಲಬುರ್ಗಿಯವರು ಸಂಪಾದನೆ ಮಾಡಿರೋದು. ಇದು ಬಸವೋತ್ತರ, ಅಂದರೆ ಬಸವಣ್ಣನವರ ಚಳುವಳಿ ಏನಿತ್ತು ಆ ಚಳುವಳಿಯ ನಂತರ ಬಂದಂತಹ ಶರಣರೇನಿದ್ದಾರೆ ಆ ಶರಣರ ವಚನವನ್ನು ಅಷ್ಟು ಇಲ್ಲಿ ಸಂಪಾದನೆ ಮಾಡಿ ಕೊಟ್ಟಿದ್ದಾರೆ. ಬಸವ ಯುಗದ ನಂತರ ಯಾರ್ಯಾರು ಶರಣರು ಬಂದರು ಅವರೆಲ್ಲರ ವಚನಗಳ ನಮಗೆ ಇಲ್ಲಿ ಇವೆರಡು ಇದರ ಸಂಪಾದನೆಯಿಂದ ನಮಗೆ ಸಿಗುತ್ತೆ. kannada ಪುಸ್ತಕ ಪ್ರಾಧಿಕಾರದಿಂದ ಮತ್ತು kannada ಸಾಹಿತ್ಯ ಪರಿಷತ್ತು, ಹೀಗೆ ಹಲವಾರು ಪ್ರಾಧಿಕಾರಗಳು ಕರ್ನಾಟಕ ಸರ್ಕಾರದಿಂದ ನಮಗೆ ಆಗಿಂದ ಪ್ರಾಧಿಕಾರಗಳು ಬರ್ತಾ ಹೋಗಿವೆ. ಅದರಲ್ಲಿ ಪ್ರಮುಖವಾಗಿ ವಿಶೇಷವಾದ ಒಂದು ಅಕಾಡೆಮಿ ಇದೆ, ಅದು ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿ ಅಂತ. ಇದರಿಂದನೂ ಹತ್ತು ಹಲವು ವಿಶೇಷವಾದ ಪುಸ್ತಕಗಳನ್ನು ತಂದಿದ್ದಾರೆ. ಇದು ಒಟ್ಟು 8 ಸಂಪುಟದಲ್ಲಿ ಬಂದಿರುವಂಥ ಪುಸ್ತಕಗಳು. ಇದು ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿ ಅಂತ. ಇದರಲ್ಲಿ ನೋಡಿ, ಕರ್ನಾಟಕದ ಆರಂಭಿಕ ಶಿಲ್ಪಕಲೆ, ಇದು ಆರಂಭದಲ್ಲಿ ಯಾವ ಯಾವ ರೀತಿ ಶಿಲ್ಪಕಲೆಗಳಿತ್ತು ಅನ್ನೋದ್ರ ಬಗ್ಗೆ ಒಂದು ಪ್ರವೇಶ, ವಿಷಯ ಪ್ರವೇಶವಾಗುವಂತಹ ಒಂದು ಕೃತಿ. ಇದರಲ್ಲೂ ಕೂಡ ಅಷ್ಟೇ ಈ ರೀತಿ ಇಮೇಜಸ್ನ ಕೊಟ್ಟಿರ್ತಾರೆ, ಯಾವ ಯಾವ ಊರಿನ ಶಿಲ್ಪಗಳು ಮತ್ತು ವೀರಗಲ್ಲುಗಳು ಈ ಥರ ನಮಗೆ ಇದನ್ನ ಕೊಟ್ಟಿರ್ತಾರೆ, ಚಿತ್ರಗಳನ್ನು ಕೊಟ್ಟಿರ್ತಾರೆ. ಮತ್ತು ಅದರ ಬಗ್ಗೆ ಕೂಲಂಕುಷವಾಗಿ ಇಲ್ಲಿ ಅಧ್ಯಯನ ಕೂಡ ನಡೆದಿರುತ್ತೆ, ಅಧ್ಯಯನ ಆಗಿರುತ್ತೆ. ತುಂಬ ವಿಶೇಷವಾದ ಪುಸ್ತಕ ನೋಡಿ, ಬನವಾಸಿಲಿರುವಂಥ ನಾಗಪ್ರತಿಮೆ. ನಾವು ಶಿಲ್ಪಕಲೆನ ಐತಿಹಾಸಿಕವಾಗಿ ನೋಡಬೇಕು ಅಂದಾಗ ಶಾಸನಬದ್ಧವಾಗಿ ಅಧ್ಯಯನ ರೀತಿಯಲ್ಲಿ ನಾವು ನೋಡಬೇಕು, ಅಥೆಂಟಿಕ್ ಇನ್ಫಾರ್ಮೇಷನ್ ಬೇಕು ಅಂದಾಗ ನಾವು ಈ ರೀತಿ ಪುಸ್ತಕಗಳನ್ನು ಓದೋದು ಉತ್ತಮ. ಇದು ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿಯಿಂದನೇ ಬಂದಿರೋದು. ಹಾಗೆ ಈ 8 ಸಂಪುಟದಲ್ಲಿ ಬಾದಾಮಿ ಚಾಲುಕ್ಯರ ಶಿಲ್ಪಕಲೆ ಅನ್ನೋ ಪುಸ್ತಕ ಕೂಡ ಇದೆ. ಇದು ಬಾದಾಮಿ ಚಾಲುಕ್ಯರು, ನಾವು ಸಾಮಾನ್ಯ ಚಾಲುಕ್ಯ ಚಾಲುಕ್ಯ ಅಂತ ಇದು ಚಲುಕ್ಯ ಶಾಸನಗಳಲ್ಲಿ ಚಲುಕ್ಯ ಅಂತಲೇ ಸಿಗುತ್ತೆ. ಅದಾದ್ಮೇಲೆ ನಮಗೆ ಕಲ್ಯಾಣಿ ಚಾಳುಕ್ಯರು ಬರ್ತಾರೆ. ಇದು ಬಾದಾಮಿಲಿ ನಮ್ಗೇನು ಸಿಗುತ್ತೆ ಅದು ಚಲುಕ್ಯರು. ಹಾಗಾಗಿ ಪುಸ್ತಕದಲ್ಲೂ ಚಲುಕ್ಯ ಅಂತಾನೆ ಕೊಟ್ಟಿದೆ. ನಾವು ಆಡು ಭಾಷೆಯಲ್ಲಿ ಇವತ್ತು ಚಾಲುಕ್ಯ ಮಾಡ್ಕೊಂಡಿದ್ದೀವಿ. ಸೊ ಇದರಲ್ಲೂ ಕೂಡ ಬಾದಾಮಿ ಚಾಲುಕ್ಯದಲ್ಲಿ ಯಾವ ರೀತಿ ಶಿಲ್ಪಗಳಿದ್ವು, ಧಾರ್ಮಿಕ ಶಿಲ್ಪಗಳು, ಅದರಲ್ಲಿ ವೈಷ್ಣವ ಪರಂಪರೆ, ಶೈವ ಪರಂಪರೆ, ಬೌದ್ಧರದ್ದು, ಜೈನರದ್ದು, ಇದ್ರ ಬಗ್ಗೆ ಎಲ್ಲ ಕೊಡೋದ್ರ ಜೊತೆಗೆ ಇಲ್ಲಿ ಶಿಲ್ಪಗಳ ವಿವರಣೆ ಕೂಡ ಇರುತ್ತೆ. ಯಾಕಂದ್ರೆ ಅಲ್ಲಿ ಗುಹಾಲಯ ದೇವಸ್ಥಾನಗಳು ನಮಗೆ ಸಿಗುತ್ತೆ. ಮತ್ತೆ ಈ ರೀತಿ ಗುಹಾಲಯಗಳು ಇದೆ, ಮಾಮೂಲಿ ದೇವಸ್ಥಾನಗಳಿದೆ. ಈ ರೀತಿ ದೇವಸ್ಥಾನಗಳು ಸಿಗತ್ತೆ ನಮಗೆ, ಎಲ್ಲ ರೀತಿಯ ದೇವಸ್ಥಾನಗಳು ಅಲ್ಲಿ ಸಿಗತ್ತೆ. ಇದ್ರ ಬಗ್ಗೆ ಪೂರ್ಣವಾಗಿ ವಿವರಣೆಯನ್ನು ಕೊಡ್ತಾ ಹೋಗ್ತೀವಿ. ಇದನ್ನ ಕೆತ್ತದವ್ರು ಯಾರು, ರೂವಾರಿಗಳು ಯಾರು, ಸ್ಥಪತಿಗಳು ಯಾರು, ಅಲ್ಲಿ ಯಾವ್ಯಾವ ಪೋಸ್ಟ್ಗಳಿತ್ತು, ಅದಕ್ಕೆ ಏನೇನಂತ ಹೆಸರುಗಳಿತ್ತು, ಯಾವ್ಯಾವ ದೇಶಗಳಿಂದ ಯಾವ ರಾಜ್ಯಗಳಿಂದ ಬಂದಲ್ಲಿ ಕೆಲಸ ಮಾಡೋದು, ಅವ್ರಿಗೆ ಯಾವ ರೀತಿ ಬಿರುದು ಕೊಡಲಾಗಿದೆ, ಅವ್ರ ಹೆಸರಲ್ಲಿ ಶಾಸನಗಳಿದೆಯಾ, ಹೀಗೆ ಹಲವಾರು ನಮಗೆ ಶಿಲ್ಪಕಲೆಗೆ ಸಂಬಂಧಪಟ್ಟಂತಹ ವಿಷಯಗಳು ನಮಗೆ ಸಾಮ್ರಾಜ್ಯದ ತಕ್ಕಂತೆ ಅನುಗುಣವಾಗಿ ಇಲ್ಲಿ ಸಂಪುಟಗಳನ್ನು ತಂದಿದ್ದಾರೆ. ಇದು ಬಾದಾಮಿ ಚಾಲುಕ್ಯರದು. ತದನಂತರ ಗಂಗಾ ಶಿಲ್ಪಕಲೆ, ಇದರಲ್ಲೂ ಅಷ್ಟೇ ಗಂಗಾ ಸಾಮ್ರಾಜ್ಯದಲ್ಲಿ ಶಿಲ್ಪಕಲೆ ಯಾವ ರೀತಿ ಇತ್ತು, ಮತ್ತೆ ಇದರಲ್ಲೂ ಕೂಡ ನಮಗೆ ಇಮೇಜಸ್ನ ಚಿತ್ರಗಳನ್ನ ಕೊಡ್ತಾ ಹೋಗ್ತಾರೆ. ಎಲ್ಲದಕ್ಕೂ ಚಿತ್ರಗಳನ್ನ ಕೊಟ್ಟು ವಿವರಣೆಯನ್ನ ಕೊಟ್ಟಿದ್ದಾರೆ. ತುಂಬಾ ಅದ್ಭುತವಾದ ಸರಣಿ ಇದು. ರಾಷ್ಟ್ರಕೂಟರ ಶಿಲ್ಪಕಲೆ ಬಗ್ಗೆನೂ ಇದೆ. ಒಟ್ಟು 8 ಇದರಲ್ಲಿ ಬರುತ್ತೆ. ಕಲ್ಯಾಣ ಚಾಲುಕ್ಯರ ಶಿಲ್ಪಕಲೆ ಇದರಲ್ಲೂ ಅಷ್ಟೇ, ಅಲ್ಲಿ ಈ ರೀತಿ ಎಲ್ಲದಕ್ಕೂ ಇಮೇಜಸ್ನು ಕೊಟ್ಕೊಂಡು ಅದ್ರ ಬಗ್ಗೆ ಅಧ್ಯಯನ ರೀತಿಯಲ್ಲಿ ನಮಗೆ ಹಲವು ವಿಷಯಗಳು ನಮ್ಗೆ ಇಲ್ಲಿ ಸಿಗುತ್ತೆ. ನೋಡಿ, ಸಪ್ತಮಾತೃಕೆಯರು, ಆ ಶಿಲ್ಪದ ಲಕ್ಷಣಗಳೇನು, ಹೀಗೆ ಎಲ್ಲವನ್ನು ಆಗಮಶಾಸ್ತ್ರದಿರ್ಬೋದು, ಶಿಲ್ಪಕಲೆ ಶಾಸ್ತ್ರದಿರ್ಬೋದು, ಎಲ್ಲವನ್ನು ಇದರಲ್ಲಿ ನಮಗೆ ಸಮಗ್ರವಾಗಿ ಮಾಹಿತಿ ಸಿಗುತ್ತೆ. ಹೊಯ್ಸಳ ಶಿಲ್ಪಕಲೆ ಬಗ್ಗೆ ಇದೆ. ಹೀಗೆ ಎಲ್ಲದದ್ದು ವಿಜಯನಗರ ಶಿಲ್ಪಕಲೆ, ಹಾಗೆ ಪಲ್ಲವ ಮತ್ತು ಚೋಳರ ಶಿಲ್ಪಕಲೆ, ಹೀಗೆ ಒಟ್ಟು 8 ನಮಗೆ ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿಯಿಂದ ಒಟ್ಟು 8 ಪುಸ್ತಕಗಳನ್ನು ತಂದಿದ್ದಾರೆ. ಹೀಗೆ ಹಲವಾರು ಅಕಾಡೆಮಿಯಿಂದ ಶಿಲ್ಪಕಲೆಗೆ ಸಂಬಂಧಪಟ್ಟಂತ 10 ಹಲವು ಗ್ರಂಥಗಳು ಬಂದಿದೆ. ಅದರಲ್ಲೂ ಕೂಡ ನನಗೆ ಬಾದಾಮಿ ಚಾಲುಕ್ಯರ ಶೈಲಿ ತುಂಬ ಇಷ್ಟ, ನನಗೆ ತುಂಬ ನೆಚ್ಚಿನವು. ಅದ್ರ ಬಗ್ಗೆ ತುಂಬ ಹೆಚ್ಚು ಪುಸ್ತಕಗಳನ್ನ ಸಂಗ್ರಹ ಮಾಡ್ತೀನಿ. ಬಾದಾಮಿ ಚಾಲುಕ್ಯರ ದೇವಾಲಯಗಳ ಅಲಂಕಾರ ಶಿಲ್ಪಗಳು ಅಂತ ಈ ಟಾಪಿಕ್ ಎಷ್ಟು ಚೆನ್ನಾಗಿದೆ ನೋಡಿ. ಅಂದ್ರೆ ಮೂಲ ವಿಗ್ರಹ ಏನಿರುತ್ತೆ ಅದು ಹೊರತುಪಡಿಸಿ ಹೊರಗಿಂದ ಅಲಂಕಾರಕ್ಕಿಂತ ಶಿಲ್ಪಗಳನ್ನ ಬಳಸ್ತಾರೆ, ಅದ್ರ ಬಗ್ಗೆನೇ ಅಧ್ಯಯನ. ಇಲ್ಲಿ ನೋಡಿ ರಾಜ ದಂಪತಿ, ಇಲ್ಲಿ ಇದು ಅಲಂಕಾರಿಕ ಶಿಲ್ಪಗಳು, ದೇವಸ್ಥಾನದಲ್ಲಿ ನೋಡೋದಕ್ಕೆ ಕಣ್ಮನ ಸೆಳೆಯುವಂತಹ ಶಿಲ್ಪಗಳೇನಿರುತ್ತೆ ಅದ್ರ ಬಗ್ಗೆ. ಸೊ ಈ ರೀತಿ ಎಲ್ಲ ಕಡೆ ನಮಗೆ ಎಲ್ಲ ಶಿಲ್ಪಗಳು, ಅಲಂಕಾರಿಕ ಶಿಲ್ಪಗಳು ಯಾವ ರೀತಿ ಕೆತ್ತಿದ್ದಾರೆ, ಅದನ್ನ ಅದನ್ನ ಕೆತ್ತಿದವರು ಯಾರು, ಹೀಗೆ ಹಲವಾರು ವಿಷಯಗಳನ್ನು ನಮಗೆ ಇಲ್ಲಿ ಕೊಡ್ತಾ ಹೋಗ್ತಾರೆ. ಮತ್ತೆ ವಿತ್ ಇಮೇಜಸ್ ಕೊಡ್ತಾ ಹೋಗ್ತಾರೆ. ಇದು ಬದಾಮಿ ಚಾಲುಕ್ಯರ ದೇವಾಲಯಗಳ ಅಲಂಕಾರ ಶಿಲ್ಪಗಳು ಅಂತ ತುಂಬಾ ಚೆನ್ನಾಗಿ ಬರೆದಿದ್ದಾರೆ ಕೂಡ ಶೀಲಾಕಾಂತ ಪತ್ತಾರನ್ನವರು. ತುಂಬಾ ಅದ್ಭುತವಾದ ಸಂಶೋಧನಾ ಕೃತಿ ಇದು. ಹಾಗೆ ನಾನು ತುಂಬಾ ಇಷ್ಟವಾದ ಕೃತಿ ಇದು the mythic society Bengaluru ಏನಿದೆ ಆ ಸಂಸ್ಥೆಯಿಂದ ಹೊರಬಂದಿರುವಂಥ ಪುಸ್ತಕ. ಇದು ತುಂಬಾ ಚೆನ್ನಾಗಿದೆ, ಟಾಪಿಕ್ಕೇ ತುಂಬಾ ಚೆನ್ನಾಗಿದೆ. ಪ್ರಾಚೀನ ಕರ್ನಾಟಕದ ಶಾಸನೋಕ್ತ ಸ್ತ್ರೀ ಸಮಾಜ ಅಂತ. ಶಾಸನಗಳಲ್ಲಿ ಹೆಣ್ಣು ಮಕ್ಕಳ ಉಲ್ಲೇಖ ಏನಿದೆ, ಆಗಿನ ಕಾಲದ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಪಾತ್ರ ಏನಿತ್ತು, ಅವರ ಸ್ಥಾನಮಾನ ಹೇಗಿತ್ತು, ಅವತ್ತಿನ ಅವರ ಬವಣೆ ಹೇಗಿತ್ತು, ಇದೆಲ್ಲವನ್ನೂ ಆಗಿನ ಕಾಲದಿಂದ ಸಿಕ್ಕಿರುವಂಥ ಶಾಸನಗಳನ್ನು ಅಧ್ಯಯನ ಮಾಡಿ ಹೊರಗೆ ತಂದಿರುವಂತಹ ಪುಸ್ತಕ. ಎಲ್ಲವೂ ಅಧ್ಯಯನ ಅಂತ ಪದನೇ ಆಗಾಗ ಹೆಚ್ಚು ಬಳಸ್ತಾ ಇದ್ದೀನಿ. ಯಾಕೆ ಅಂದರೆ ಇವತ್ತು ನಾವು ಮಾಹಿತಿ ಅಂದ ತಕ್ಷಣ ಮುಂಚೆ ಗೂಗಲ್ ಮಾಡ್ತಿದ್ವಿ, ಈಗ ಎಲ್ಲದಕ್ಕೂ ಯೂಟ್ಯೂಬ್ ಹೋಗ್ತೀವಿ. ಯೂಟ್ಯೂಬ್ ನೋಡಬಾರ್ದು ಅಂತ ಹೇಳಲ್ಲ, ಆದರೆ ನಮಗೆ ಕೂಲಂಕುಷವಾಗಿ ನಮಗೆ ಎಲ್ಲವನ್ನೂ ನೋಡುವಂತಹ ಮತ್ತು ಆಳ ವಿಸ್ತಾರವಾಗಿ ಸಿಗುವಂತಹ ಮಾಹಿತಿ ನಮಗೆ ಕಡಿಮೆ. ಪುಸ್ತಕಗಳು ಅಂತ ಬಂದಾಗ ಅದರಲ್ಲಿ ಸಿಗುವಂತಹ ರೀತಿಯೇ ಬೇರೆ, ನಮಗೆ ಒಳಗೆ ವಿಷಯ ಓದುವಾಗ ನಮಗೆ ಅರ್ಥವಾಗುವ ರೀತಿಯೇ ಬೇರೆ ವಿಷಯಗಳು. ಹಾಗಾಗಿ ನಾನು ಹೆಚ್ಚು ಪುಸ್ತಕಗಳನ್ನೇ ನಾನು ಸಜೆಸ್ಟ್ ಮಾಡ್ತೀನಿ. ಇದು ವಸಂತ ಲಕ್ಷ್ಮಿ ಅನ್ನೋರು ಅದ್ಭುತ ವ್ಯಕ್ತಿ ಕೂಡ ಆಕೆ. ಅವರ ಜೊತೆ ಮಾತನಾಡುವ ಅವಕಾಶವೂ ಸಿಕ್ಕಿತ್ತು ಒಂದೆರಡು ಬಾರಿ ಕೆಲಸದ ನಿಮಿತ್ತ. ತುಂಬ ಆಳವಾದ ಅಧ್ಯಯನ ಮಾಡಿದ್ದಾರೆ, ಅಷ್ಟೇ ಮೃದು ಸ್ವಭಾವದವರು. ಮತ್ತು ಯಾರಾದರೂ ಹೀಗೆ ಮಾಹಿತಿ ತಿಳ್ಕೋಬೇಕು ಅಂತ ಆಸೆಯಿಂದ ಬಂದವರಿಗೆ ತುಂಬ ಚೆನ್ನಾಗಿ ಅವರು ಅದನ್ನು ವಿವರಿಸಿ ಹೇಳ್ಕೊಡ್ತಾರೆ. ತುಂಬ ಚೆನ್ನಾಗಿದೆ ಪ್ರಾಚೀನ ಕರ್ನಾಟಕದ ಶಾಸನೋಕ್ತ ಸ್ತ್ರೀ ಸಮಾಜ ಅಂತ ತುಂಬ ಅದ್ಭುತವಾದ ಕೃತಿ. ಹಾಗೆ ಪ್ರಾಧಿಕಾರಗಳು ಅಂತ ಬಂದಾಗ ನಮಗೆ ಪ್ರಸಾರಾಂಗ ಕೂಡ, ಹಂಪಿಯ ಪ್ರಸಾರಾಂಗ ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ. ಇದು ಕರ್ನಾಟಕ ನೇಪಾಳ ಸಾಂಸ್ಕೃತಿಕ ಸಂಬಂಧ, ಇದು ಡಾಕ್ಟರ್ ಚಿದಾನಂದ ಮೂರ್ತಿಯವರದ್ದು. ಇದು ತುಂಬ ಚೆನ್ನಾಗಿದೆ, ಕರ್ನಾಟಕಕ್ಕೂ ನೇಪಾಳಕ್ಕೂ ಸಂಬಂಧ ಏನು ಅಂತ. ಇದು kannada ವಿಶ್ವವಿದ್ಯಾಲಯ ಹಂಪಿಯಿಂದ ಬಂದಿರುವಂಥದ್ದು. ಅಲ್ಲಿ ತುಂಬ ಅದ್ಭುತವಾಗಿ ಸಂಶೋಧನಾ ಕೃತಿಗಳನ್ನ ಹೊರಗೆ ತರ್ತಾರೆ. ನೋಡಿ, ವಿಜಯನಗರ ಚರಿತ್ರೆ, ಬರವಣಿಗೆ ಮರುಬೋದು, ಇದು ಹಲವಾರು ಕೃತಿಗಳು. ತಕ್ಷಣ ಸ್ವಲ್ಪ ಮಾತ್ರ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಹಾಗೆ ನೋಡಿ, ಇದು ದೇವಾಲಯ ವಾಸ್ತುಶಿಲ್ಪ, ಇದು ಅಷ್ಟೇ ಪ್ರಸಾರಾಂಗದಿಂದನೇ ಬಂದಿರೋದು. ಎಲ್ಲ ರೀತಿಯ ದೇವಸ್ಥಾನಗಳನ್ನು ಅನಲೈಸ್ ಮಾಡಿ ಹೇಳುತ್ತೆ. ನಾವು ನೋಡ್ಕೊಂಡ್ ಬರ್ತೀವಿ, ಅದು ಒಂದೊಂದು ಭಾಗಕ್ಕೂ ಒಂದೊಂದು ಇದಕ್ಕೂ ಹೆಸರುಗಳಿರುತ್ತೆ. ಹಾಗಾಗಿ ಇದಕ್ಕೆ ಹೆಸರುಗಳನ್ನು ಕೊಟ್ಟಿರ್ತಾರೆ, ನಮ್ಗೆ ಗೊತ್ತಾಗತ್ತೆ ಅವಾಗ. ನೋಡಿ, ಈ ಥರ ಒಂದಿತ್ತು ಅಂದ್ರೆ ಇದು ಹೆಸರೇನು, ಸೊ ಒಂದೊಂದು ಭಾಗಕ್ಕೂ ಒಂದು ಹೆಸರಿರುತ್ತೆ. ಕೀರ್ತಿಮುಖ, ಶಿಲ್ಪ, ಮಕರ, ಸ್ತಬ್ಧಶೃಂಗ, ಹೀಗೆ ಒಂದೊಂದಕ್ಕೂ ಹೆಸರಿರೋದನ್ನ ನಮಗೆ ಪರಿಚಯ ಮಾಡಿಕೊಡ್ತಾರೆ ತುಂಬ ಸವಿಸ್ತಾರವಾಗಿ. ಅದನ್ನ ಮತ್ತೆ ಚಿತ್ರಗಳನ್ನ ಕೊಟ್ಟು ನೋಡಿ, ಒಂದು ಕಂಬ ಇರುತ್ತೆ, ಕಂಬದಲ್ಲಿ ಒಂದೊಂದು ಭಾಗಕ್ಕೊಂದು ಹೆಸರಿರುತ್ತೆ, ಅದನ್ನೆಲ್ಲ ಕೊಟ್ಟಿರ್ತಾರೆ ನೋಡಿ. ಕಪೋತ, ಕಂಪ, ಉಪೋಪಾನ, ಉಪಾನ, ಹೀಗೆ ಒಂದೊಂದಕ್ಕೂ ಹೆಸರುಗಳಿರುತ್ತೆ, ಆ ಹೆಸರುಗಳನ್ನ ಕೊಟ್ಟಿರ್ತಾರೆ. ಇದಕ್ಕೆ ಓದಿದಾಗ, ನಾವಂತ ಜಾಗಕ್ಕೆ ಹೋದಾಗ ಅದನ್ನ ಆಯಾ ವಿಷಯ ತಿಳಿದಿದ್ದಾಗ ನಮಗೆ ತುಂಬಾ ಅನುಕೂಲ ಆಗತ್ತೆ ಅದು ಮತ್ತಷ್ಟು ಅರ್ಥ ಮಾಡ್ಕೊಳ್ಳೋಕ್ಕೆ. ಮತ್ತೆ ಅಷ್ಟು ಮನುಷ್ಯ ಪ್ರಯತ್ನ ಇದೆಯಲ್ಲ ಆ ಶಿಲ್ಪ ಕಲಾವಿದರದು, ನೂರಾರು ವರ್ಷಗಳಿಂದ ಅಷ್ಟೆಲ್ಲ ಶ್ರಮಪಟ್ಟು ಅದನ್ನ ಕೆತ್ತಿದಾರಲ್ಲ, ಆ ಶ್ರಮಕ್ಕೆ ನಿಜವಾಗ್ಲೂ ಅರ್ಥಗರ್ಭಿತವಾದ ಒಂದು ಗೌರವವನ್ನು ಸಲ್ಲಿಸೋದಕ್ಕೂ ನಮಗಿದು ಈ ರೀತಿ ತಿಳ್ಕೊಂಡಾಗ ಸಾಧ್ಯ ಆಗತ್ತೆ ಅನ್ನೋದು ನನ್ನ ನಂಬಿಕೆ. ಹೀಗೆ ಎಲ್ಲದಕ್ಕೂ ಕೊಟ್ಟಿರ್ತಾರೆ ನೋಡಿ. ಒಂದು ನಾವು ಮಾಮೂಲಿ ಈ ಸಾಲುಗಳು ನೋಡ್ಬಿಡ್ತೀವಿ. ಚಿತ್ರಪಟ್ಟಿಕಾಯುಕ್ತ ಪೀಠ, ಈ ಪೀಠದಲ್ಲಿ ಏನೇನಿರುತ್ತೆ ಅಂತ ನಮಗೆ ಇಲ್ಲಿ ಕೊಟ್ಟಿರ್ತಾರೆ. ಹಂಸಪಟ್ಟಿ, ಮಕರಪಟ್ಟಿ, ರೂಪಪಟ್ಟಿ, ವಲ್ಲಿಪಟ್ಟಿ ಅಂತ ಒಂದೊಂದಕ್ಕೂ ಇಲ್ಲಿ ಹೆಸರುಗಳಿರುತ್ತೆ, ಆ ಹೆಸರುಗಳನ್ನ ಕೊಟ್ಟಿರ್ತಾರೆ. ತಿಳ್ಕೊಳ್ಳೋದಕ್ಕೆ ತುಂಬಾ ಆಸಕ್ತಿ ಮೂಡಿಸುತ್ತೆ. ಒಂದೊಂದಕ್ಕೂ ನಮಗಿಲ್ಲಿ ಹೆಸರುಗಳು ಸಿಗ್ತಾ ಹೋಗುತ್ತೆ. ಯಾಕೆ ಪುಸ್ತಕಗಳನ್ನ ಓದಬೇಕು ಅಂತ ನಾನು ಹೇಳೋದಂದ್ರೆ ಇದೇ ಕಾರಣಕ್ಕೆ. ಎಷ್ಟು ಮಾಹಿತಿ ನಮಗೆ ಒಂದು ಪುಸ್ತಕದಿಂದ ಸಿಗತ್ತೆ ಅಂದ್ರೆ ಅದು ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಅದರಿಂದ ಸಿಗುವ ಮುದ ಇದೆಯಲ್ಲ, ಓದುವಾಗ ಸಿಗುವ ಮುದ, ಅದು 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 ಎಲ್ಲಿ ಬೇರೆ ಯಾವುದರಿಂದ ಸಿಗಕ್ಕೆ ಸಾಧ್ಯ ಇಲ್ಲ ಅನ್ಸ್ಬಿಡುತ್ತೆ. ಹಾಗೆ ನಾನು ಬೇಸಿಕಲಿ ಕಾಮರ್ಸ್ ಸ್ಟೂಡೆಂಟು. ನಾನು ಇವಾಗ ಸಾಮಾನ್ಯ ಓದೋದು ಬರೆಯೋದು ಅಂತ ಬಂದಾಗ ನಾವು ಅದನ್ನೇ ಅಕಾಡೆಮಿಕಲಿನೂ ಅದೇ ಮಾಡಿರ್ಬೇಕು ಅಂತಿಲ್ಲ. ಇವು ವಸುಧೇಂದ್ರ ಬರೀತಾರೆ, ಅವರು ಅಕಾಡೆಮಿಕಲಿ ಅವರು kannada ಸಾಹಿತ್ಯವನ್ನು ಓದೋರಲ್ಲ. ನಮ್ಮ ನಾಗರಾಜ್ ವಸ್ತಾರೆ ಕೂಡ ಅಕಾಡೆಮಿಕಲಿ ಅವ್ರು ಇದಲ್ಲ, ಅವರು ಓದಿದ್ದು kannada ಅಲ್ಲ. ಹೀಗೆ ಹಲವಾರು ಜನ kannada ಓದಿಲ್ದೇನೂ kannada ಹಲವಾರು ಕೃತಿಗಳನ್ನು ಬರೀತಾ ಇದ್ದಾರೆ. ಈಗಂತೂ ತುಂಬ ಜನ ಇದ್ದಾರೆ, ಒಂದಿಬ್ರು ಅಂತ ಹೇಳೋಕ್ಕಾಗಲ್ಲ. ಓದಬೇಕು ಅಂದ ತಕ್ಷಣ ಅಕಾಡೆಮಿಕಲಿ ಕೂಡ ಅದನ್ನೇ ಓದಿರ್ಬೇಕು ಅಂತಿಲ್ಲ. ಬೇರೆ ಬೇರೆ ವಿಭಾಗದಲ್ಲಿ ಇದ್ರೂ ಕೂಡ ನಾವು ನಮ್ಮ ವೃತ್ತಿ ಬೇರೆ ಇದ್ದರೂ ಪ್ರವೃತ್ತಿ ಬೇರೆ ಮಾಡ್ಕೊಳ್ಬಹುದು. ಯಂಡಮೂರಿ ವೀರೇಂದ್ರನಾಥ್ ಅವರು ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ರು ಅನ್ಸುತ್ತೆ, ಅವರು ಎಷ್ಟು ಕಾದಂಬರಿಗಳನ್ನ ಬರೆದ್ರು. ಹಾಗೆ ನಾವು ಅದೇ ಇದರಲ್ಲೇ ಇರಬೇಕು ಅಂತೇನೋ ಅವಶ್ಯಕತೆ ಇಲ್ಲ, ಮ್ಯಾಂಡೇಟರಿ ಅಲ್ಲ. ನನಗೆ ತಿಳ್ಕೊಳ್ಳೋ ಆಸಕ್ತಿ ಇತ್ತು ಅಂದಾಗ ಅದರಿಂದ ನಂಗೆ ಏನು ಲಾಭ ಇದೆ ಇಲ್ಲವೋ ಅನ್ನೋದು ಯೋಚನೆ ಮಾಡೋದಕ್ಕಿಂತ ತಿಳ್ಕೊಳ್ಳೋ ಆಸಕ್ತಿ ಇದೆ, ತಿಳ್ಕೊಳ್ಳೋ ಪ್ರಯತ್ನ ಪಡಬೇಕು. ಇದಕ್ಕಿಂತ ಹೆಚ್ಚು ಲಾಭ ಇನ್ನೊಂದಿಲ್ಲ, ಜ್ಞಾನಾರ್ಜನೆಗಿಂತ ಮತ್ತೊಂದು ಲಾಭ ಇನ್ನೊಂದು ಇಲ್ಲ ಅನ್ನೋದು ನನ್ನ ಗ್ರಹಿಕೆ. ಮತ್ತೆ ಯಾಕೆ ಹೆಚ್ಚು ಹೆಚ್ಚು ಓದಬೇಕು, ವಿಷಯಗಳನ್ನ ತಿಳ್ಕೋಬೇಕು ಅಂದರೆ, ಒಂದು 5 ಜನ ಸೇರ್ತೀವಿ, ಕೂತ್ಕೋತೀವಿ, ಮಾತಾಡ್ತೀವಿ ಅಂದಾಗ ನಾವು ಆ ಟೀ ಕುಡಿತಾ ಏನು ಮಾತಾಡ್ತೀವಿ, ಯಾವುದ್ರ ಬಗ್ಗೆ ಮಾತಾಡ್ತೀವಿ, ವಸ್ತು ಬಗ್ಗೆನಾ, ವಿಷಯದ ಬಗ್ಗೆನಾ, ಅಥವಾ ವ್ಯಕ್ತಿಯ ಬಗ್ಗೆನಾ? ಅದು ಎಷ್ಟು ಬರೀ ಹರಟೆ ಆಗ್ಬಿಡುತ್ತೆ, ಬಾಯಿ ಚಟಕ್ಕೋಸ್ಕರ, ಬಾಯಿ ಚಪಲಕ್ಕೋಸ್ಕರ, ಟೈಮ್ ಪಾಸ್ಗೋಸ್ಕರ ಮಾತಾಡ್ಬಿಟ್ಟಿರ್ತೀವ. ಆ ಟಾಕ್ಸಿಕ್ ನಮ್ಮ ಒಳಗೆ ಎಷ್ಟು ಹೋಗುತ್ತೆ, ಇವೆಲ್ಲವನ್ನೂ ನಾವು ಪರಿಗಣಿಸ್ಬೇಕು. ಒಂದು 5 ಜನ ನನ್ನ ಜೊತೆ ಕೂತಾಗ ಅವ್ರಿಗೂ ಒಂದಷ್ಟು ಲಾಭ ಆಗುತ್ತೆ ಮಾತಿಂದ, ನನಗೂ ಒಂದಷ್ಟು ಲಾಭ ಆಗುತ್ತೆ, ಮನಸ್ಸಿಗೆ ಸಮಾಧಾನ ಸಿಗುತ್ತೆ, ಮತ್ತು ಒಂದಷ್ಟು ಹಿತ ಅನ್ಸುತ್ತೆ. ಆ ವ್ಯಕ್ತಿನ ಸಿಗಬೇಕು ಅಂತ ನನಗೆ ಆ ಆಸಕ್ತಿ ಮೂಡಬೇಕು ಅನ್ನೋದಾದ್ರೆ ವಿಷಯಾಧಾರಿತ ಮಾತುಗಳು ಹೆಚ್ಚಾಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ನಾವು ಹೆಚ್ಚು ಹೆಚ್ಚು ವಿಷಯಾಧಾರಿತವಾಗಿ ಮಾತಾಡಿದಾಗ ನಮ್ಮನ್ನ ಭೇಟಿಯಾಗುವ ವ್ಯಕ್ತಿಯ ಉದ್ದೇಶವೂ ಬದಲಾಗ್ತಾ ಹೋಗುತ್ತೆ. ಅನವಶ್ಯಕವಾಗಿ ಭೇಟಿಯಾಗೋದು ತಪ್ಪುತ್ತೆ, ಅನವಶ್ಯಕ ಮಾತುಗಳು ತಪ್ಪುತ್ತೆ. ವಿಷಯಾಧಾರಿತವಾಗಿ ಮಾತಾಡೋದ್ರಿಂದ ಒಂದಷ್ಟು ವಿಚಾರ ವಿನಿಮಯವಾಗುತ್ತೆ. ಆಗ ಒಂದು ಆರೋಗ್ಯಕರವಾದ ಸಂಭಾಷಣೆ ಇರುತ್ತೆ. ಯಾವಾಗ ಆರೋಗ್ಯಕರ ಸಂಭಾಷಣೆ ಇರುತ್ತೆ, ಆರೋಗ್ಯಕರ ಸಂಬಂಧಗಳು ಇರುತ್ತೆ. ಯಾವಾಗ ಆರೋಗ್ಯಕರ ಸಂಬಂಧ ಇರುತ್ತೆ, ಆರೋಗ್ಯಕರ ವ್ಯವಹಾರ ಇರುತ್ತೆ. ಹಾಗಾಗಿ ವಿಷಯಾಧಾರಿತವಾಗಿ ಹೆಚ್ಚು ಮಾತನಾಡುವುದು ಸೂಕ್ತ ಅನ್ನೋದು ನನ್ನ ಅಭಿಪ್ರಾಯ. ಅದಾಗಬೇಕು ಅಂದ್ರೆ ಈ ರೀತಿಯ ಕೃತಿಗಳನ್ನ ಬರೀ ಇತಿಹಾಸದ್ದೇ ಅಂತಲ್ಲ, ಎಲ್ಲ ರೀತಿಯ ಆಸಕ್ತಿ ಇರುವಂಥವ್ರು ಯಾವ ಯಾವ ವಿಷಯದ ಆಸಕ್ತಿ ಇರುತ್ತೋ ಅಂಥ ವಿಷಯದ ಬಗ್ಗೆ ಜ್ಞಾನಾರ್ಜನೆ ಮಾಡೋದು ಉತ್ತಮ. ಇದು ಹಂಪಿಯಿಂದನೇ, ಹಂಪಿ ಯೂನಿವರ್ಸಿಟಿಯಿಂದನೇ ಬಂದಿರೋದು. ರಾಜೇಂದ್ರ ನಾಮೆ ಅಂತ. ನಮ್ಮ ಚಿಕ್ಕವೀರ ರಾಜೇಂದ್ರ ಏನಿದ್ರು ಇದ್ರ ಬಗ್ಗೆ ಒಂದು ಕಾದಂಬರಿ ಬರೆದು ಜ್ಞಾನಪೀಠ ಪ್ರಶಸ್ತಿ ಕೂಡ ಬಂತು. ಇವರು ಮಡಿಕೇರಿಯ ಕೊನೆಯ ರಾಜ ಅಂತಲೂ ಹೇಳ್ಬೋದು, ಕೊಡಗಿನ ಕೊನೆಯ ರಾಜ ಅಂತ ಹೇಳ್ಬೋದು. ಇವರ ಬಗ್ಗೆ ಇವರು ಒಂದು ತಮ್ಮ ಜೀವನದಲ್ಲಿ ಏನೇನೆಲ್ಲ ಮಾಡಿದ್ರು ಅದ್ರ ಬಗ್ಗೆ ಅವರೇ ಒಂದು ಡೈರಿ ಬರೆಸ್ದಂಗೆ, ಜರ್ನಲ್ ಬರೆಸ್ದಂಗೆ ಮಾಡಿರ್ತಾರೆ. ಅದನ್ನ ನಾಮೆ ಅಂತಾರೆ. ಹೈದರಾಲಿದು ಜಂಗನಾಮ ಅಂತ ಇದೆ. ಹೀಗೆ ಹಲವಾರು ಜನದ್ದು ಇರುತ್ತೆ. ಅಂದ್ರೆ ನಾಮೆ ಅಂದ್ರೆ ಅದು ಜರ್ನಲ್ ಇದ್ದ ಹಾಗೆ. ಸೊ ಇದು ರಾಜೇಂದ್ರ, ಚಿಕ್ಕವೀರ ರಾಜೇಂದ್ರ ತನ್ನ ಬಗ್ಗೆ ತಾನು ಬರೆಸಿಕೊಂಡ ಕೃತಿ. ಇದು ತುಂಬಾ ಓದೋದಕ್ಕೂ ಅಮೋಘವಾಗಿದೆ. ಆಗಿನ ಕಾಲ ಹೇಗಿತ್ತು, ಆತ ಏನೇನೆಲ್ಲ ಮಾಡಿದ್ದ, ಎಲ್ಲ ನಾವು ಮಡಿಕೇರಿ ಕೂರ್ಗ್ ಅಂತ ಬಂದಾಗ ಅಲ್ಲಿ ಇತಿಹಾಸದ ಬಗ್ಗೆ ಮತ್ತಷ್ಟು ಮಾಹಿತಿ ಸಿಗುತ್ತೆ. ಈಕೆಯ ಮಗಳೇ ವಿಕ್ಟೋರಿಯಾ ಗೌರಮ್ಮ ಅಂತ. ಇವ್ರನ್ನ ತುಂಬಾ ಇತಿಹಾಸ ಇದೆ ಅದು. ಅದ್ರ ಬಗ್ಗೆನೂ ಒಬ್ರು ಕೃತಿ ಬರೆದಿದ್ದು ತುಂಬಾ ಚೆನ್ನಾಗಿದೆ, ಅದನ್ನು ಓದಬಹುದು. ಸೊ ಇದು ರಾಜೇಂದ್ರ ನಾಮೆ, ಅದನ್ನ ಪೂರ್ತಿ ವಿವರಣೆ ಇದೆ ಇದರಲ್ಲಿ. ಹೀಗೆ ಹಲವಾರು ವಿಷಯಗಳು ನಮಗೆ ಇದು ಸಿಗ್ತಾ ಹೋಗುತ್ತೆ. ಈಗ ಇದು ಅಷ್ಟೇ ಕರ್ನಾಟಕ ಸರ್ಕಾರದಿಂದಲೇ ಬಂದಿರೋದು. ಇದು ಪ್ರವಾಸಿಗರು ಕಂಡ ವಿಜಯನಗರ. ವಿಜಯನಗರಕ್ಕೆ ಯಾವ ಪ್ರವಾಸಿಗರು ಬಂದಿದ್ರು, ಅವರು ವಿಜಯನಗರವನ್ನು ಯಾವ ರೀತಿ ನೋಡಿದ್ರು ಅನ್ನೋದನ್ನ ಇದರಲ್ಲಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಈ ರೀತಿ ಎಲ್ಲ ಇಮೇಜಸ್ ಕೊಟ್ಟಿದ್ದಾರೆ. ಆಗ ಹಂಪಿ ಹೇಗಿತ್ತು ನೋಡೋದಕ್ಕೆ, ಇವಾಗ ಹೇಗಿದೆ, ಅವ್ರು ಬಂದಾಗ ಅವರ ಅಭಿಪ್ರಾಯ ಏನಿತ್ತು, ಇದನ್ನೆಲ್ಲವೂ ಇದರಲ್ಲಿ ನಮಗೆ ಮಾಹಿತಿ ಸಿಗ್ತಾ ಹೋಗುತ್ತೆ. ಮತ್ತೆ ಎಲ್ಲ ಕಡೆ ಇಮೇಜಸ್ ಇರುತ್ತೆ. ನಾನು ಯಾಕೆ ಆದಷ್ಟು ಇಮೇಜಸ್ ಇರೋದಕ್ಕೆ ಕಡೆಗೆ ಹೆಚ್ಚು ಗಮನ ಕೊಡ್ತೀನಿ, ಇಂಥದನ್ನು ತಗೊಳ್ಳೋದಕ್ಕೆ ಸಜೆಸ್ಟ್ ಮಾಡ್ತೀನಿ ಅಂದರೆ, ಓದಕ್ಕೆ ಆಸಕ್ತಿ ಈಗಿನ ಮೂಡಬೇಕು ಅಂದಾಗ ಇಮೇಜಸ್ ಜಾಸ್ತಿ ಇದ್ರೇನಾಗುತ್ತೆ, ಕಣ್ಣು ಸ್ವಲ್ಪ ಆ ಕಡೆಗೆ ಆಕರ್ಷಣೆ ಆಗುತ್ತೆ. ಚಿಕ್ಕ ಮಕ್ಕಳಿಗೆ ಅಥವಾ ಓದಕ್ಕೆ ಈಗಿನ ಆಸಕ್ತಿ ಮೂಡಿಸ್ಬೇಕು ಅಂದಾಗ ಈ ಥರ ಪುಸ್ತಕಗಳಿದ್ದಾಗ ನಮಗೆ ಇಮೇಜಸ್ ಇರೋದ್ರಿಂದ ಸ್ವಲ್ಪ ಎಂಗೇಜಿಂಗ್ ಅನ್ಸುತ್ತೆ. ಅದರಲ್ಲೂ ಚಿಕ್ಕ ಮಕ್ಕಳಿಗಂತೂ ಓದೋ ಅಭ್ಯಾಸ ಮಾಡಿಸ್ಬೇಕು ಅಂದರೆ ಈ ರೀತಿ ಕೃತಿಗಳು, ಈ ರೀತಿ ಬುಕ್ಗಳಿದ್ರೆ ಒಳ್ಳೆಯದು. ಈ ರೀತಿ ಇಮೇಜಸ್ ಇರುತ್ತೆ. ಸೊ ಮಕ್ಕಳಿಗೂ ತಕ್ಷಣ ಏನಾದ್ರು ಓದ್ತಿದ್ದಾಗ ಅದ್ರ ಕಡೆ ಗಮನ ಬರುತ್ತೆ, ಯಾವ್ದ್ರ ಬಗ್ಗೆ ಓದ್ತಿದೀವಿ ಅನ್ನೋ ಒಂದು ಐಡಿಯಾ ಕೂಡ ಬರುತ್ತೆ ಮಕ್ಕಳಿಗೆ. ಕೊನೆ ಪಕ್ಷ ಇಮೇಜಸ್ ನೋಡೋಕ್ಕೆ ಅಂತನಾದ್ರೂ ಪುಟ ತಿರ್ಸಕ್ಕೆ ಶುರು ಮಾಡ್ತಾರೆ. ಆಗ ಓದಿನ ಆಸಕ್ತಿ ಬೆಳೆಯೋದಕ್ಕೆ ಅದಂತೂ ಸಹಾಯವಾಗುತ್ತೆ. ಇದೊಂದು ಅದ್ಭುತವಾದ ಕೃತಿ. ಹಾಗೆ ಹಂಪಿ ಬಗ್ಗೆ ಹಂಪಿ ಯೂನಿವರ್ಸಿಟಿಗೆ ಹಂಪಿ ಇತಿಹಾಸ ಅವಲೋಕನ ಅಂತ ಕೃತಿ ತಂತು. ಐತಿಹಾಸಿಕವಾಗಿ ಕೆಲವೊಮ್ಮೆ ಏನಾಗುತ್ತೆ, ಸರ್ಕಾರದಿಂದ ಪ್ರಕಟಗೊಳ್ಳುವ ಪುಸ್ತಕಗಳು ಯಾವ ಪಕ್ಷ ಸರ್ಕಾರದಲ್ಲಿತ್ತು ಅನ್ನೋದ ಆಧಾರದ ಮೇಲೆ ಕೆಲವೊಂದಷ್ಟು ನೆರೇಟಿವ್ಸ್ ಬದಲಾಗುತ್ತೆ. ನಾನು ಅದನ್ನ ಇಲ್ಲ ಅಂತ ಹೇಳೋದಿಲ್ಲ, ನಮಗೆ ಆ ಎಚ್ಚರಿಕೆ ಇರಬೇಕಷ್ಟೆ. ನನಗೆ ಯಾವ ನೆರೇಟಿವ್ಸ್ ಬೇಕು ಅನ್ನೋದು ಡಿಪೆಂಡ್ ಆಗುತ್ತೆ. ಬಟ್ ನನಗೆ ಹಂಪಿ ಅಂತ ಬಂದಾಗ ಎಲ್ಲ ನೆರೇಟಿವ್ಸು ಓದಿರ್ತೀನಿ, ಎಲ್ಲ ರೀತಿಯದ್ದು ಓದ್ತೀನಿ. ಹೀಗೆ ಎಲ್ಲ ಇದರಲ್ಲೂ ಅಷ್ಟೇ ಇಮೇಜಸ್ ಎಲ್ಲ ಕೊಟ್ಟಿದ್ದಾರೆ, ಅಮೋಘವಾಗಿದೆ. ಎಲ್ಲದರಲ್ಲೂ ಇಮೇಜಸ್ ಕೊಟ್ಟು ಆ ಒಂದು ಜಾಗದ ಮಹಿಮೆ ಏನು, ಐತಿಹಾಸಿಕವಾದ ವಿಷಯ ಏನಿದೆ, ಯಾವಾಗ ಅದನ್ನು ನಿರ್ಮಿಸಲಾಗಿದ್ದು, ಅದಕ್ಕೆ ಸಂಬಂಧಪಟ್ಟ ಶಾಸನಗಳೇನಾದ್ರು ಇದೆಯಾ, ಹೀಗೆ ಹಲವು ವಿಷಯಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಈ ರೀತಿ ಇದು ಸರ್ಕಾರದಿಂದನೇ ಪ್ರಕಟಗೊಂಡಿರುವಂಥ, ಇದು ಹಂಪಿ ಯೂನಿವರ್ಸಿಟಿಯಿಂದ ಪ್ರಕಟಗೊಂಡಿರುವಂತಹ ಪುಸ್ತಕ ಇದು, ಹಂಪಿ ಇತಿಹಾಸ ಅವಲೋಕನ ಅಂತ. ಹೀಗೆ ಇನ್ನೊಂದು ಅಮೋಘವಾದೊಂದು ಕೃತಿ ಇದೆ, ಇದು ಕರುನಾಡ ಕೋಟೆಗಳ ಸುವರ್ಣ ನೋಟ ಅಂತ. ಇದು ಸುವರ್ಣ ಅವರೇ ಛಾಯಾಗ್ರಹಣ ಮಾಡಿರೋದು, ಹಾಗೆ ಅವರ ಹೆಸರೇ ಇಟ್ಟಿದ್ದಾರೆ. ಇದು ಕರ್ನಾಟಕ ಸರ್ಕಾರದಿಂದನೇ ಪ್ರಕಟಣೆ ಆಗಿರುವಂಥದ್ದು. ಇದು ಕರ್ನಾಟಕ ವಾರ್ತೆಯಿಂದ ಆಗಿದೆ. ಇದರಲ್ಲೂ ಅಷ್ಟೇ ಕರ್ನಾಟಕದ ಪ್ರಮುಖ ಕೋಟೆಗಳನ್ನ ಕೊಟ್ಟದ್ದು ಇತಿಹಾಸವನ್ನು ಕೊಟ್ಟಿದ್ದಾರೆ. ತುಂಬ ಸುದೀರ್ಘವಾಗಿ, ತುಂಬ ಸವಿಸ್ತಾರವಾಗಿ ಇತಿಹಾಸ ಈ ಪುಸ್ತಕದಲ್ಲಿ ಇದೆ ಅಂತ ನಾನು ಹೇಳಲ್ಲ, ಯಾಕಂದ್ರೆ ಇಲ್ಲಿ ಛಾಯಾಚಿತ್ರಗಳಿಗೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ, ಕೊಟ್ಟದಕ್ಕೆ ಮಾಹಿತಿಯನ್ನ ಕೊಡೋದಕ್ಕೆ ಹೋಗಿದ್ದಾರೆ. ವನದುರ್ಗ, ಯಾದಗಿರಿಲಿರುವಂಥ ವನದುರ್ಗ ಅಂತ ಎಷ್ಟು ಕೋಟೆಗಳು ಎಷ್ಟಾಗುತ್ತೋ ಅಷ್ಟು ಕೋಟೆಗಳನ್ನು ಇದರಲ್ಲಿ ಕವರ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಎಷ್ಟೋ ಕೋಟೆಗಳ ಬಗ್ಗೆ ನಮ್ಗೆ ಗೊತ್ತೇ ಇರೋದಿಲ್ಲ, ನಮ್ಮೂರ ಪಕ್ಕನಿರುತ್ತೆ, ನಾವು ನೋಡಿರೋದಿಲ್ಲ. ಹಾಗೆ ಅಂಥವನ್ನೆಲ್ಲ ನಮಗೆ ಪರಿಚಯ ಮಾಡಿಕೊಡೋಂಥ ಅವಕಾಶ ಸಿಗುತ್ತೆ. ನೋಡಿ, ನರಗುಂದಲ್ಲಿರುವಂತಹ ಕೋಟೆ, ಹೀಗೆ ಹತ್ತು ಹಲವು ಕೋಟೆಗಳು, ಎಷ್ಟೊಂದು ಪ್ರಮುಖವಾದ ಕೋಟೆಗಳನ್ನ ನಾವು ನೋಡಿ ಬಂದಿರ್ತೀವಿ. ಚಿಕ್ಕ ಪುಟ್ಟ ಕೋಟೆಗಳ ಕಡೆ ನಾವು ಗಮನ ಕೊಟ್ಟಿರಲ್ಲ. ನೋಡಿ, ಸವಣೂರು ಅಂತೇನಿದೆ ಶಿಗ್ಗಾಂವ್ ಹತ್ರ, ಅಲ್ಲಿ ಇರುವಂಥ ಕೋಟೆಗಳು, ಅಲ್ಲಿರುವಂಥ ಅರಮನೆಗಳ ಬಗ್ಗೆ ಎಲ್ಲ ಇಮೇಜಸ್ ಕೊಟ್ಟು ಇದರಲ್ಲಿ ಸ್ವಲ್ಪ ಇತಿಹಾಸವನ್ನ ಇದರಲ್ಲಿ ಕೊಟ್ಟಿರ್ತಾರೆ. ಚಂದ್ರಗುತ್ತಿ ಕೋಟೆಗಳು, ಹೀಗೆ ಇದು ಸರ್ಕಾರದಿಂದನೇ ಆ ಪ್ರಕಟಣೆ ಆಗಿರುವಂತಹ ಪುಸ್ತಕ ಕರುನಾಡ ಕೋಟೆಗಳ ಸುವರ್ಣ ನೋಟ ಅಂತ. ಇದು ವಿಶ್ವನಾಥ್ ಸುವರ್ಣ ಅನ್ನೋರು ಛಾಯಾಗ್ರಹಣ ಮಾಡಿರೋದು.
ಇದು ನನ್ನ ನೆಚ್ಚಿನ ಕೃತಿ. ಇದು kannada ಸಾಹಿತ್ಯ ಪರಿಷತ್ತಿಂದ ಬಂದಿರುವಂಥ ಕೃತಿ. ಇದು ಕುಮಾರವ್ಯಾಸನ ಭಾರತ, ನನ್ನ ನೆಚ್ಚಿನ ಕೃತಿ. ಇದು ಬೆಲೆ ಕೂಡ ಸರ್ಕಾರದಿಂದ ಎಲ್ಲರೂ ಓದಲಿ ಅನ್ನೋ ಉದ್ದೇಶಕ್ಕೆ ಆದಷ್ಟು ಕಡಿಮೆ ಬೆಲೆಗೆ ಇದನ್ನ ಮಾರಾಟ ಮಾಡುತ್ತೆ ಇಲಾಖೆಗಳು. ಇದು ಇಷ್ಟು ದೊಡ್ಡ ಪುಸ್ತಕ 300 ರೂಪಾಯಿಗೆ ಸಿಗತ್ತೆ. ಹಾಗೆ ಇದು ಮತ್ತೆ ಪ್ರಿಂಟ್ ಕೂಡ ತುಂಬ ಚೆನ್ನಾಗಿದೆ, ಪ್ರಿಂಟ್ ಕೂಡ ಚೆನ್ನಾಗಿದೆ. ಯಾರಿಗೆ ಹಳಗನ್ನಡ ಹಾಗೆ ಓದೋದಕ್ಕೆ ಸುಲಭ ಇರುತ್ತೋ ಅವ್ರಿಗೆ ಅವ್ರು ಇಂಥದನ್ನ ತಗೊಂಡು ಇಟ್ಕೊಳ್ಬೋದು. ಈ ಹಳಗನ್ನಡ ನಂಗೆ ನೇರವಾಗಿ ಓದಕ್ಕೆ ಬರಲ್ಲ ಅನ್ನೋರು ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗಿನ ಕನ್ನಡದಲ್ಲಿ ಗದ್ಯ ರೂಪದಲ್ಲಿ ಕುಮಾರವ್ಯಾಸ ಭಾರತದ ವಿಶ್ಲೇಷಣೆ ಸಿಗುತ್ತೆ ಪುಸ್ತಕಗಳು. ಅದನ್ನು ತಗೊಂಡು ನಾವು ಕುಮಾರವ್ಯಾಸ ಭಾರತವನ್ನು ಓದಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ಬೋದು. ಇದು ಕೂಡ kannada ಸಾಹಿತ್ಯ ಪರಿಷತ್ತಿಂದ ಬಂದಿರೋದು. ಮಹಾಕವಿ ಕುಮಾರವ್ಯಾಸ ವಿರಚಿತ ಕರ್ನಾಟ ಭಾರತ ಕಥಾಮಂಜರಿ ಅಂತ ಇದು ಪುಸ್ತಕ. ಹೀಗೆ ಹಲವಾರು ವಿಶೇಷವಾದ ಕೃತಿಗಳು ಹೊರಗೆ ಬಂದಿರುತ್ತೆ. ಇನ್ನು ನನ್ನ ನೆಚ್ಚಿನ ಕೆಲವೊಂದಷ್ಟು ಪ್ರೈವೇಟ್ ಸೆಕ್ಟರಲ್ಲೂ ಕೂಡ, ಅಂದರೆ ತಾವೇ ಪ್ರಕಾಶನ ಮಾಡ್ಕೊಳ್ಳುವಂಥದ್ದು, ಸರ್ಕಾರೇತರ ಇದು ಪ್ರಕಾಶಕರು ಸಪ್ನ ಬುಕ್ ಹೌಸ್ ಅಷ್ಟೇ ತುಂಬ ಚೆನ್ನಾಗಿದೆ. ಶಾಸನ ಮತ್ತು ಗದ್ಯ ಅಂತ. ಶಾಸನಗಳನ್ನ ನಾವು ಅರ್ಥ ಆಗಲ್ವಲ್ಲ ನಮಗೆ. ಸೊ ಹಾಗೆ ಶಾಸನಗಳು ಸಂಬಂಧಪಟ್ಟಂಗೆ ಯಾವ ಶಾಸನಗಳು ಎಲ್ಲಿದು, ಅದರದ್ದು ಸಾಹಿತ್ಯ ಮೌಲ್ಯ ಹೇಗೆ, ಅದರಲ್ಲಿ ವ್ಯಾಕರಣ ಹೇಗಿತ್ತು, ಛಂದಸ್ ಹೇಗಿತ್ತು, ಅದರಲ್ಲಿ ಎಷ್ಟು ಸಂಸ್ಕೃತದ ಬಳಕೆ ಆಗಿದೆ, ಹೀಗೆ ಹಲವಾರು ವಿಷಯಗಳಿಟ್ಕೊಂಡು ಶಾಸನ ಸಂಬಂಧಪಟ್ಟಂಥ ಕೃತಿಗಳು ನಮಗೆ ಸಿಗುತ್ತೆ. ತುಂಬ ವಿಶೇಷವಾದ ಶಾಸನ ನಮಗೆ ಬಾದಾಮಿಲಿ ಸಿಗುತ್ತೆ. ಅದು ಕಪ್ಪೆ ಅರಭಟ್ಟನ ಶಾಸನ. ಕಪ್ಪೆ ಅರಭಟ್ಟ ಯಾರು ಅಂತ ಹಲವಾರು ಸಂಶೋಧಕರು ಇದ್ರ ಬಗ್ಗೆ ಸಂಶೋಧನೆ ಮಾಡಿದ್ದಾರೆ ಮತ್ತು ಚರ್ಚೆ ಕೂಡ ಮಾಡಿದ್ದಾರೆ. ಅಷ್ಟು ಚರ್ಚೆಗಳನ್ನ ಇಟ್ಕೊಂಡು, ಅಷ್ಟು ಲೇಖನಗಳನ್ನು ಇಟ್ಕೊಂಡು ಒಂದು ತುಂಬ ಚೆನ್ನಾಗಿದೆ. ಸುಮಾರೊಂದು 100 ವರ್ಷ ಕಪ್ಪೆ ಅರಭಟ್ಟನ ಬಗ್ಗೆ ಚರ್ಚೆ ನಡೆದಿದೆ. ಹಾಗಾಗಿ ಎಷ್ಟು ಜನ ಅದ್ರ ಬಗ್ಗೆ ಚರ್ಚೆ ಮಾಡಿದರೋ ಆದಷ್ಟು ಅಷ್ಟನ್ನು ಇದರಲ್ಲಿ ಕವರ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಬಾದಾಮಿಯಲ್ಲಿ ನಮಗೆ ಕಪ್ಪೆ ಅರಭಟ್ಟನ ಶಾಸನ ಸಿಗುತ್ತೆ. ಸೊ ಅದ್ರ ಬಗ್ಗೆ ಯಾರ್ಯಾರು ಇದ್ರ ಬಗ್ಗೆ ಚರ್ಚೆ ಮಾಡಿದರೆ ಆ ಲೇಖನಗಳನ್ನು ಈ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ತುಂಬ ವಿಶೇಷವಾದ ಪುಸ್ತಕ ಇದು. ನೋಡಿ, ಶೆಟ್ಟರ್ ಅವರದ್ದು ತುಂಬ ಚೆನ್ನಾಗಿದೆ. ಬಾದಾಮಿ ಚಾಲುಕ್ಯರ ಶಾಸನ ಸಾಹಿತ್ಯ ಅಂತ. ಅವರ ಶಾಸನದಲ್ಲಿ ಸಾಹಿತ್ಯ ಯಾವ ರೀತಿ ಇತ್ತು, ಅವರಲ್ಲಿ ಛಂದಸ್ ಹೇಗಿತ್ತು, ಹೀಗೆ ಹಲವಾರು ವಿಷಯಗಳನ್ನ ಇದರಲ್ಲಿ ಕೂಲಂಕುಷವಾಗಿ ಅಧ್ಯಯನ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಶೆಟ್ಟರ್ ಅವರ ಈ ಕೃತಿ, ಶಾಸನಗಳನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ. ಮತ್ತು ನಮ್ಮ ಶೇಷಶಾಸ್ತ್ರಿಗಳು ಕರ್ನಾಟಕದ ವೀರಗಲ್ಲುಗಳು ಅಂತ ಒಂದು ಕೃತಿ ತಂದಿದ್ದಾರೆ. ಅಮೋಘವಾದ ಕೃತಿ. ಇದರಲ್ಲಿ ವೀರಗಲ್ಲುಗಳು ಅಂದ ತಕ್ಷಣ ನಾವು ನೋಡಿರ್ತೀವಿ, ಸಾಮಾನ್ಯ ಗೊತ್ತಿರುತ್ತೆ ನಮಗೆ. ಒಂದು ಊರನ್ನೋ, ಒಂದು ಸಮುದಾಯವನ್ನು, ಒಂದು ಹಳ್ಳಿಯನ್ನು ಕಾಪಾಡಕ್ಕೆ ಅಂತ ಹೋದಾಗ ಅಲ್ಲಿ ವೀರಮರಣ ಯಾರು ಪಡೆದಿರ್ತಾರೆ ಅಂಥವ್ರ ನೆನಪಲ್ಲಿ ವೀರಗಲ್ಲುಗಳನ್ನು ಹಾಕೋದು ಸರ್ವೇ ಸಾಮಾನ್ಯ. ಈ ವೀರಗಲ್ಲುಗಳ ಬಗ್ಗೆ ಇಷ್ಟು ದಪ್ಪ ಕೃತಿ ಅಂದರೆ ನೀವೇ ಊಹಿಸ್ಕೊಳ್ಳಿ, ಅದ್ರ ಬಗ್ಗೆ ಎಷ್ಟು ಅಧ್ಯಯನ ಮಾಡಿ ಎಷ್ಟು ಆಳ ವಿಸ್ತಾರಕ್ಕೆ ಹೋಗಿರಬೇಡ ಅಂತ. ನಾವು ವೀರಗಲ್ಲುಗಳು ಅಂದ ತಕ್ಷಣ ವೀರಗಲ್ಲುಗಳು, ಬಟ್ ಅದ್ರ ಯಾವ್ಯಾವ ರೀತಿ ಇದೆ, ವೀರಗಲ್ಲುಗಳು ಎಲ್ಲಿಂದ ಬಂತು, ಅದರ ಇತಿಹಾಸ ಏನು, ಅದರ ಪ್ರಾಮುಖ್ಯತೆ ಏನು, ಮತ್ತು ವಿಶೇಷವಾದ ವೀರಗಲ್ಲುಗಳು ಯಾವುದಿದೆ ಅನ್ನೋದ್ರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ತುಂಬ ಆಳವಾಗಿ ಅಧ್ಯಯನ ಮಾಡಿ ಬರೆದಿರೋಂಥದ್ದು ಕರ್ನಾಟಕದ ವೀರಗಲ್ಲುಗಳು ಅಂತ ಶೇಷಶಾಸ್ತ್ರಿಗಳದ್ದು. ಹಿರಿಯ ಸಂಶೋಧನಾಕಾರರು ಇವರು. ತುಂಬ ಅಮೋಘವಾದ ಕೃತಿ ಇದು. ಇನ್ನು ಚಿದಾನಂದ ಮೂರ್ತಿಯವರು, ಇವರು ಕರ್ನಾಟಕದ ಅಂದಿನ ಶ್ರೇಷ್ಠರ ಇಂದಿನ ವಂಶಸ್ಥರು ಮತ್ತು ಕುರುಹುಗಳು ಅಂತೊಂದು ಪುಸ್ತಕ ತಂದಿದ್ರು. ತುಂಬ ಚೆನ್ನಾಗಿತ್ತು, ಚೆನ್ನಾಗಿದೆ. ಇದರಲ್ಲಿ ಹಲವು ಜನರ ಇಂದಿನ ವಂಶಸ್ಥರು ಯಾರಿದ್ದಾರೆ, ಈ ರಾಘವಾಂಕನ ಮನೆ ಇವತ್ತು ಎಲ್ಲಿತ್ತು, ಆಗಿನ ಕಾಲದಲ್ಲಿ ಎಲ್ಲಿತ್ತು ಹಂಪಿನಲ್ಲಿ ಅಂತ ಅದನ್ನ ಹುಡ್ಕೊಂಡು ಹೋಗ್ತಾರೆ. ಹಾಗೆ ನಾಣ್ಯದೇವ ನೇಪಾಳದ ರಾಜ ಏನಿದ್ದ ಅವನ ವಂಶಸ್ಥರು, ಅವನ ಮೂಲ ಇಲ್ಲಿ ಮಲ್ಲೇಶ್ವರಮಲ್ಲೊಬ್ಬರು ಸಿಕ್ಕಿದ್ರು ಅಂತ ಹೇಳ್ತಾರೆ ಈ ಪುಸ್ತಕದಲ್ಲಿ. ಹಾಗೆ ಬಸವಣ್ಣನವರ ತಾಯಿ ಕಡೆ ವಂಶಸ್ಥರು, ಹೀಗೆ ಹಲವು ಜನರ ವಿಷಯಗಳನ್ನು ವಂಶಸ್ಥರ ಬಗ್ಗೆ ಇದರಲ್ಲಿ ಈ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಇದು ಸ್ವಪ್ನ ಬುಕ್ ಹೌಸಿಂದ ಬಿಡುಗಡೆ ಆಗಿರೋಂಥದ್ದು. ಚಿದಾನಂದ ಮೂರ್ತಿಯವರು ಇದನ್ನು ತಂದಿದ್ದರು. ಹಲವು ಸಂಶೋಧನಾ ಕೃತಿಗಳನ್ನು ಅವರು ತಂದಿದ್ದರು. ತುಂಬ ಹಿರಿಯ ಜೀವಿ, ಹಾಗೆ ತುಂಬ ಅದ್ಭುತ ವ್ಯಕ್ತಿತ್ವ. ಅವರ ಜೊತೆಗೆ ಒಂದು ಕೆಲಸದ ಮೇಲೆ ಅವ್ರ ಜೊತೆ ಒಡನಾಟ ಇಟ್ಕೊಳ್ಳೋಂಥ ಅವಕಾಶವೂ ಸಿಕ್ಕಿತ್ತು, ಅದು ನನ್ನ ಸೌಭಾಗ್ಯ ಅದು. ಹೀಗೆ ಚಿತ್ರಗಳನ್ನು ಕೊಟ್ಟಿದ್ದಾರೆ ಇದರಲ್ಲಿ. ಇಲ್ಲಿ ಪಂಪನ ಮನೆ ಅಣ್ಣಿಗೇರಿಯಲ್ಲಿ ಏನಿದೆ, ಪಂಪನವರ ವಂಶಸ್ಥರು ಇರುವಂಥ ಮನೆಗೆ ಹೋಗಿ ಅಲ್ಲಿ ಇಮೇಜಸ್ ತಗೊಂಡು ಕ್ಯಾಪ್ ತಂದಿದ್ದಾರೆ. ಹಾಗೆ ನಾಣ್ಯದೇವನ ವಂಶಸ್ಥರು ಅವರಲ್ಲಿ ಇಮೇಜಸ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು, ಪುಟ್ಟ ಕೃತಿ, ತುಂಬ ಚೆನ್ನಾಗಿದೆ. ಬಸವಣ್ಣನವರ ತಾಯಿ ವಂಶಸ್ಥರು ಅಲ್ಲಿ ಹೋಗಿ ಇಮೇಜಸ್ ಕೊಟ್ಟಿದ್ದಾರೆ ಅಲ್ಲಿದುವೆ. ಇದು ತುಂಬ ತುಂಬ ಚಿಕ್ಕ ಪುಸ್ತಕ, ಬಟ್ ಅಮೋಘವಾದ ಪುಸ್ತಕ ಇದು. ಹಾಗೆ ಮಿಷನರಿಗಳ kannada ವೃತ್ತ ಅಂತ ನಾವಡ ಅವರು ಇದನ್ನು ತಂದಿರೋದು, ಪ್ರೊಫೆಸರ್ ಅವರು. ಅಂದರೆ ನಾವು ಮೋಗ್ಲಿ ಅವ್ರ ಬಗ್ಗೆ ಕೇಳ್ತೀವಿ, ಕಿಟಲ್ ಬಗ್ಗೆ ಕೇಳ್ತೀವಿ. ಇವರೆಲ್ಲ ತಮ್ಮ ಕ್ರಿಶ್ಚಿಯನ್ ಮಿಷನರಿಗಳಿಗೆ ಸಂಬಂಧಪಟ್ಟ ಕೆಲಸ ಮಾಡುವಾಗ ಕನ್ನಡಕ್ಕೆ ಸಂಬಂಧಪಟ್ಟಂಥ ಕೆಲಸಗಳು ಯಾವ ರೀತಿ ಆಗಿದೆ, ಕನ್ನಡದ ಮೊದಲ ಮಾಸಿಕ ಪತ್ರಿಕೆ ಏನು ಬಂತು, ಮ್ಯಾಗ್ಝಿನ್ ಬಂತು, ಮಂತ್ಲಿ ಮ್ಯಾಗ್ಝಿನು, ಅದು ಬರೋದಕ್ಕೆ ಕಾರಣ ಎಲ್ಲಿಂದ ಆಯಿತು, ಅದಕ್ಕೂ ಕ್ರಿಶ್ಚಿಯನ್ ಮಿಷನರಿಗಳು ಏನು ಸಂಬಂಧ, ಹೀಗೆ ಅಲ್ಲಿಂದ ಮಿಷನರಿಗಳಿಂದ ಆದಂತಹ kannada ಸಂಬಂಧಪಟ್ಟಂತಹ kannada ಸಾಹಿತ್ಯ ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸ ಆಗಿದೆ ಅನ್ನೋದ್ರ ಬಗ್ಗೆ ಇದು ಮಿಷನರಿಗಳ kannada ವೃತ್ತ ಅಂತ ತುಂಬ ವಿಶೇಷವಾದ ಪುಸ್ತಕ ಇದು. ಹಾಗೆ ನಮ್ಮ kannada ಪುಸ್ತಕ ಪ್ರಾಧಿಕಾರದವರು, ನಾವು ಲಕ್ಷ್ಮೀಶ್ವರ ಅಂತ ಕೇಳಿದ್ದೀವಿ, ಅಣ್ಣಿಗೆರೆ ಲಕ್ಷ್ಮೀಶ್ವರ ಎಲ್ಲ ಅಕ್ಕಪಕ್ಕ ಬರುತ್ತೆ, ಧಾರವಾಡದಿಂದ ಮುಂದೆ. ಸೊ ಆ ಲಕ್ಷ್ಮೀಶ್ವರಕ್ಕೆ ಮೊದಲು ಹೆಸರು ಏನಿತ್ತು, ಪುಲಿಗೆರೆ. ಆ ಪುಲಿಗೆರೆ ಯಾಕೆ ಆ ಹೆಸರು ಬಂತು, ಹೀಗೆ ಇಡೀ ಆ ಊರಿನ ವಿಷಯವನ್ನು ಇದರಲ್ಲಿ ಅಧ್ಯಯನ ಮಾಡಿ ಕೊಟ್ಟಿದ್ದಾರೆ. ಇಲ್ಲಿ ಶಂಖ ಬಸದಿ ಅಂತಿದೆ, ತುಂಬ ಚೆನ್ನಾಗಿದೆ ಶಂಖ ಬಸದಿ, ನೋಡಿದ್ದೀನಿ. ಹೀಗೆ ಅಲ್ಲಿರೋ ದೇವಸ್ಥಾನಗಳು, ಅಲ್ಲಿನ ದರ್ಗಾಗಳು, ಇದ್ರ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಈ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಹಾಗೆ ನಾವು ಪುರಾತತ್ವ ಪಿತಾಮಹ ಅಂತಲೇ ಕರೆಯುವಂಥ BL rice ಅವರು ಶಾಸನಗಳ ಸಂಬಂಧಪಟ್ಟಂಗೆ ಹಲವಾರು ಕೆಲಸಗಳನ್ನು ಮಾಡಿದ್ದಾರೆ. ಅವ್ರದ್ದು ಕೂಡ ಇಮೇಜಸ್ನೆಲ್ಲ ಕೊಟ್ಟು ಅವರು ಯಾವ ಯಾವ ರೀತಿ ಕಷ್ಟಪಟ್ಟರು ಶಾಸನಗಳನ್ನು ಹುಡುಕೋದ್ರಲ್ಲಿ, ಹೀಗೆ ಮತ್ತು ಆಗಿನ ವರದಿ ಅವ್ರು ಕೊಟ್ಟಿದ್ರು, ಆ ವರದಿ ಬಗ್ಗೆ ಉಲ್ಲೇಖ ಇದೆ. ತುಂಬ ಅಮೋಘವಾಗಿದೆ. ನಮಗೆ ಇಂಥ ವಿಷಯಗಳ ಬಗ್ಗೆ ಎಲ್ಲ ಪುಸ್ತಕಗಳಿರುತ್ತೆ ಅನ್ನೋದು ನಮ್ಗೆ ಗೊತ್ತಿರಲ್ಲ, ಎಷ್ಟೋ ಜನಕ್ಕೆ ಇಂಥ ವ್ಯಕ್ತಿಗಳಿದ್ರು ಅಂತಲೂ ಗೊತ್ತಿರಲ್ಲ. ಅಂಥವ್ರ ಬಗ್ಗೆ ಎಲ್ಲ ಪರಿಚಯ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಅವರು ಬರೆದ ವರದಿಗಳ ಬಗ್ಗೆ ಎಲ್ಲ ಅದನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಕೊಟ್ಟಿರ್ತಾರೆ. ತುಂಬ ಅದ್ಭುತವಾದ ಕೃತಿ ಇದು ಕೂಡ kannada ಪುಸ್ತಕ ಪ್ರಾಧಿಕಾರದಿಂದಲೇ ಬಂದಿರೋದು. ಪುರಾತತ್ವ ಪಿತಾಮಹ BL rice ಅಂತ ಅವರ ಜೀವನ ಸಾಧನೆ ಬಗ್ಗೆ ಈ ಕೃತಿ ಇದೆ. ಹೀಗೆ ಹಲವಾರು ಕೃತಿಗಳು ನಮಗೆ ಸಿಗ್ತಾ ಹೋಗುತ್ತೆ. ಇದೆಲ್ಲ ಕೃತಿಗಳು ನಾನು ಯಾವುದೋ ಒಂದು ಮಳಿಗೆಯಲ್ಲಿ ತಗೊಂಡೆ ಅಂತ ಹೇಳೋಕ್ಕಾಗಲ್ಲ, ಹಲವಾರು ಮಳಿಗೆಗಳಲ್ಲಿ ತಗೊಂಡಿದ್ದೀನಿ. ಅದು ಅಂಕಿತ ಪ್ರಕಾಶನ, ಈಗ ಪುಸ್ತಕ ಪ್ರಾಧಿಕಾರಗಳಲ್ಲೇ ಸಿಗುತ್ತೆ. ರವೀಂದ್ರ ಕಲಾ ಕ್ಷೇತ್ರದ ಹಿಂಭಾಗ ಪುಸ್ತಕ ಪ್ರಾಧಿಕಾರ ಇದೆ, ಅಲ್ಲಿ ತಗೊಂಡಿದ್ದೆ. kannada ಸಾಹಿತ್ಯ ಪರಿಷತ್ತು ಚಾಮರಾಜಪೇಟೆ ಇದೆ, ಅಲ್ಲಿ ಈ ಕೃತಿಗಳನ್ನ ತಗೊಂಡಿದ್ದೀನಿ. ಮತ್ತು ಆಗಾಗ ಅಲ್ಲಲ್ಲಿ ಪುಸ್ತಕ ಮೇಳ ಏನು ನಡೆಯುತ್ತೆ, ಆ ಪುಸ್ತಕ ಮೇಳದಲ್ಲೂ ತಗೊಂಡಿದ್ದೆ. ಮೈಸೂರು ದಸರಾನಲ್ಲಿ ಪುಸ್ತಕ ಮೇಳ ನಡೆಯುತ್ತೆ, ಆಗ ಎಲ್ಲ ಪಬ್ಲಿಷರ್ಸು ಬಂದಿರ್ತಾರೆ, ಪ್ರಕಾಶಕರು. ಸೊ ಅಲ್ಲಿ ಆ ಪುಸ್ತಕಗಳನ್ನ ತಗೊಂಡಿದ್ದೀನಿ. ಮೈಸೂರು ರಂಗಾಯಣ ನಡೆಯುತ್ತೆ, ಅಲ್ಲೂ ಪುಸ್ತಕ ಮೇಳ ನಡೆಯುತ್ತೆ. ಎಲ್ಲೆಲ್ಲಿ ಪುಸ್ತಕ ಮೇಳ ನಡೆಯುತ್ತೋ ಅಲ್ಲೆಲ್ಲ ತಗೊಂಡಿದ್ದು. ಎಲ್ಲವನ್ನೂ ಮಳಿಗೆಯಲ್ಲೇ ತಗೊಂಡಿದ್ದೀನಿ ಅಂತ ಹೇಳೋಕ್ಕಾಗಲ್ಲ, ಕೆಲವೊಂದು ಕೊಟ್ಟಿರೋದು ಇದೆ ನನಗೆ. ಎಷ್ಟೊಂದು ಪುಸ್ತಕಗಳು ಬೇರೆಯವ್ರು ಕೊಟ್ಟಿರೋದು ಇದೆ, ಇಲ್ಲ ಅಂತಲ್ಲ. ಎಲ್ಲವೂ ಪುಸ್ತಕ ಮಳಿಗೆಯಲ್ಲೇ ತಗೊಂಡಿದ್ದೀನಿ ಅಂತ ಹೇಳೋಕ್ಕಾಗಲ್ಲ. ಪ್ರತಿಯೊಂದು ಊರಲ್ಲೂ ತಮ್ಮ ತಮ್ಮದೇ ಪ್ರಾಧಿಕಾರದ ಕಚೇರಿಗಳಿರುತ್ತೆ, ಪ್ರಸಾರಾಂಗ ಇರುತ್ತೆ, ಅಲ್ಲಿ ಹೋಗಿ ಪುಸ್ತಕಗಳನ್ನು ಹುಡುಕ್ಬೋದು. ಎಷ್ಟೊಂದು ಆನ್ಲೈನ್ ಸಿಗುತ್ತಲ್ಲೋ ಗೊತ್ತಿಲ್ಲ. ನಾನು ಆ ಸಂಚಿಕೆಯಲ್ಲಿ ಹೇಳಿದ್ದೆ, ನಾನು ಆನ್ಲೈನಲ್ಲಿ ಬುಕ್ಸ್ ಪುಸ್ತಕಗಳನ್ನ ಖರೀದಿ ಮಾಡಿ ತುಂಬ ಕಡಿಮೆ. ನಾನು ಡೆಲ್ಲಿಗೆ ಹೋದಾಗ ಡೆಲ್ಲಿಯಿಂದ ತೊಗೊಂಡು ಬರ್ತೀನಿ, ಕಾಶಿಗೆ ಹೋದಾಗ ಕಾಶಿ ಯೂನಿವರ್ಸಿಟಿಯಿಂದ ತರ್ತೀನಿ, ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲಲ್ಲಿ ಹೋಗಿ ಹುಡ್ಕೊಂಡು ಹೋಗಿ ತರೋ ಹವ್ಯಾಸ. ಸೊ ಇಂಥ ಒಂದೇ ಪರ್ಟಿಕ್ಯುಲರ್ ಮಳಿಗೆಯಲ್ಲಿ ಅಂತ ಉತ್ತರ ಇಲ್ಲ ನನ್ನ ಹತ್ರ, ಎಲ್ಲ ಕಡೆಯಿಂದನೂ ತಗೊಂಡಿದ್ದಿದೆ. ಹಾಗೆ ಮತ್ತಷ್ಟು ತಮಗೆ ಆಸಕ್ತಿ ಇರೋಂಥ ವಿಷಯದ ಬಗ್ಗೆ ನನಗೆ ತಿಳಿಸಿದ್ರೆ, ನನ್ನ ಹತ್ರ ಆ ಪುಸ್ತಕಗಳಿದ್ರೆ ಅದನ್ನು ತಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷ ಪುಸ್ತಕಗಳ ಜೊತೆ ಸಿಗ್ತೀನಿ. ನಮಸ್ಕಾರ.